ಇವತ್ತು ಕಳೆದ 2 ದಿನಗಳ ಹಿಂದೆ CITUನ ಕೋಲಾರ ಜಿಲ್ಲಾ 7ನೇ ಸಮ್ಮೇಳನ ಯಶಸ್ವಿಯಾಗಿ ನಡೆದಿದೆ. ಈ ಯಶಸ್ವಿಯಾಗಲಿ ನಡೀಲಿಕ್ಕೆ ನಮ್ಮ ಹಲವಾರು ಕಾರ್ಮಿಕ ಸಂಘಗಳು ಮತ್ತು ಕೋಲಾರ ಜಿಲ್ಲೆಯ ಜನಪರ ವ್ಯಕ್ತಿಗಳು ಹಲವಾರು ರೀತಿಯಲ್ಲಿ ಸಹಾಯ ಮಾಡಿ ಇದು ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಾವು ಯಾವುದೇ ಸಮ್ಮೇಳನಗಳನ್ನು ಸಂಘಟನೆ ಮಾಡಬೇಕಾದ್ರೆ ಅದು ಸಮಗ್ರವಾದಂಥ ಅಭಿವೃದ್ಧಿಯ ದೃಷ್ಟಿಕೋನದೊಂದಿಗೆ ಈ ಸಮ್ಮೇಳನಗಳನ್ನು ಸಂಘಟನೆ ಮಾಡ್ತೀವಿ ನಾವು. ಇವತ್ತು ಕೋಲಾರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಆಗಬೇಕಾದ್ರೆ ಇವತ್ತು ಕಾರ್ಮಿಕ ವರ್ಗದ ಚಳುವಳಿಯನ್ನು ಬಲಿಷ್ಠ ಆಗಬೇಕಾಗುತ್ತೆ, ಕಾರ್ಮಿಕಗಳ ಹಕ್ಕುಗಳನ್ನು ರಕ್ಷಣೆ ಆಗಬೇಕಾಗುತ್ತೆ. ಆ ದಿಕ್ಕಿನಲ್ಲಿ ಸುಮಾರು ಒಂದು 17 ನಿರ್ಣಯಗಳನ್ನು ಇವತ್ತು ಈ ಸಮ್ಮೇಳನದಲ್ಲಿ ಭಾಗವಹಿಸಿದಂಥ ಎಲ್ಲ ಪ್ರತಿನಿಧಿಗಳು ಅಂಗೀಕರಿಸಿದ್ದಾರೆ. ಈ ಮುಂದಿನ 3 ವರ್ಷಗಳಲ್ಲಿ ಈ ನಿರ್ಣಯಗಳ ಆಧಾರದಲ್ಲಿ ಹೋರಾಟಗಳನ್ನು ರೂಪಿಸಿ ಒಂದು ದೊಡ್ಡ ಮಟ್ಟದ ಚಳುವಳಿಯನ್ನು ರೂಪಿಸಲಿಕ್ಕೆ ಈ ಒಂದು ಸಮ್ಮೇಳನ ಕರೆ ಕೊಟ್ಟಿದೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮೊದಲನೇದಾಗಿ ಕೃಷಿ ಆಧಾರಿತ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕು ಅನ್ನುವಂಥ ಒಂದು ಮೊದಲನೇ ಒತ್ತಾಯವನ್ನು ಮಾಡ್ತಾ ಇದ್ದೀರಿ. ಬಂಧುಗಳು, ನಿಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ನದಿ ನಾಲೆಗಳು ಇಲ್ಲದೇ ಇದ್ರೂ ಇವತ್ತು ಮಳೆ ಆಧಾರಿತವಾಗಿರ್ಬೋದು ಮತ್ತು ಕೊಳಬಾವಿಗಳ ಆಧಾರಿತವಾಗಿ ಇವತ್ತು ಇಡೀ ರಾಜ್ಯಕ್ಕೆ ಹಲವಾರು ರೀತಿಯಲ್ಲಿ ಮಾವು ಬೆಳೆ ಇರ್ಬೋದು, ತರಕಾರಿ ಬೆಳೆಗಳಿರ್ಬೋದು, ಈ ಥರ ಹಾಲಿನ ಉತ್ಪನ್ನ ಇರ್ಬೋದು, ರೇಷ್ಮೆ ಉತ್ಪನ್ನ ಇರ್ಬೋದು, ಈ ಥರ ನಾನಾ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಉತ್ಪಾದನೆಯನ್ನು ಮಾಡಿ ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನದಲ್ಲಿ ಇರುವಂಥ ಈ ಜಿಲ್ಲೆಯಲ್ಲಿ ಹಲವಾರು ಕೃಷಿ ಆಧಾರಿತ ಕೈಗಾರಿಕೆಗಳೇನಾದರೂ ಸ್ಥಾಪನೆ ಮಾಡಿದ್ದೆ ಆದರೆ ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗ್ತದೆ. ಆ ಜೊತೆಗೆ ಆ ಉತ್ಪಾದನೆಯಲ್ಲಿ ತೊಡಗಿರ್ತಕ್ಕಂಥ ರೈತರಿಗೆ ಉತ್ತಮವಾದಂಥ ಬೆಲೆ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ನಾವು ಈ ಸಮ್ಮೇಳನದಲ್ಲಿ ಅಂಗೀಕರಿಸಿದ್ದೀರಿ. ಇವತ್ತು ಅದ್ರ ಬಗ್ಗೆ ಹೆಚ್ಚು ವಿವರಣೆ ಕೊಡುವಂಥದ್ದೇನು ಬೇಡ. ಯಾಕಂದರೆ ಎಕ್ಸಾಂಪಲ್ ಇದರಲ್ಲಿ ಮಾವಿನ ಹಣ್ಣು ಶ್ರೀನಿವಾಸಪುರದಲ್ಲಿ ಹೆಚ್ಚು ಉತ್ಪಾದನೆ ಮಾಡ್ತಾರೆ. ಮೊನ್ನೆ ಬೆಲೆ ಕುಸಿತ ಆದಾಗ ಪಕ್ಕದಲ್ಲಿದ್ದಂಥ ಚಿತ್ತೂರಿನವರೇ ಇದನ್ನು ತಗೊಳ್ಳೋಕೆ ಬರಲಿಲ್ಲ, ಆ ಆಂಧ್ರದವ್ರು ಬ್ಯಾನ್ ಮಾಡಿದ್ರು, ಅದನ್ನು ನಾವು ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟಿದ್ದೆ. ಆವಾಗ ರೈತ ಸಂಘಟನೆಗಳು, ಜನಪರ ಸಂಘಟನೆಗಳೆಲ್ಲ ಹೋರಾಟ ಮಾಡಿದ ಮೇಲೆ ಅವ್ರಿಗೆ ಬೆಂಬಲ ಬೆಲೆ ಅಂತ ಕೊಟ್ಟು ಅಷ್ಟೊತ್ತಿಗೆ ಒಂದು ಅರ್ಧ ಫಸಲು ಮುಕ್ಕಾಲು ಫಸಲು ಮುಗ್ದೋಗಿತ್ತು ಆ ಬೆಂಬಲ ಬೆಲೆ ಘೋಷಣೆ ಮಾಡೋಷ್ಟರಲ್ಲೇ. ಅಂದರೆ ಈ ರೀತಿಯಾಗಿ ಅಂದರೆ ಒಂದು ಪ್ರಾರಂಭದಲ್ಲೇ ನಾವೇನು ಕಳೆದ ಹಲವಾರು ವರ್ಷಗಳಿಂದ ನಾವು ಒತ್ತಾಯನ ಮಾಡ್ತಾರೆ ಕೃಷಿ ಆಧಾರಿತ ಕೈಗಾರಿಕೆಗಳು ಸ್ಥಾಪನೆ ಮಾಡಬೇಕು ಅಂತ. ಈ ಮ್ಯಾಂಗೋ ಆಧಾರಿತವಾಗಿ ಈ ಥರ ಇಂಡಸ್ಟ್ರೀಸ್ ಏನಾದರೂ ಬಂದಿದ್ರೆ ನಮ್ಮ ರೈತರಿಗೆ ಅಂತ ಸಂಕಷ್ಟ ಪರಿಸ್ಥಿತಿ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ, ಇನ್ನಷ್ಟು ನಿರುದ್ಯೋಗ ಸಮಸ್ಯೆ ಈಡೇರ್ಲಿಕ್ಕೆ ಸಾಧ್ಯ ಆಗುತ್ತೋ ಅನ್ನೋಂಥದ್ದು. ಅದ್ರ ಜೊತೆಗೆ ಇವತ್ತು ಕೈಗಾರಿಕೆಗಳು ಬೇಕು ಅಂತ ನಾವೆಲ್ಲರನ್ನು ಒತ್ತಾಯವನ್ನು ಮಾಡಿ ಹೋರಾಟಗಳನ್ನು ಮಾಡಿದ್ರಿ. ಇವತ್ತು ಬಲವಂತವಾಗಿ ರೈತರಿಂದ ಭೂಮಿಯನ್ನು ಕಿತ್ಕೊಂಡ್ರು KADB ಅವರು. ಆದರೆ ಕಿತ್ಕೊಂಡಂಥ ಭೂಮಿಯಲ್ಲಿ ಅವ್ರ ಮಕ್ಕಳಿಗೆ ಏನಾದ್ರು ಕೆಲಸ ಕೊಡ್ತಾರೆ ಅಂತ ಹೇಳಿದ್ರೆ ಕೊಡ್ತಾರೆ. ಎಲ್ಲಪ್ಪ ಅಂತ ಹೇಳಿದ್ರೆ ಟಾಯ್ಲೆಟ್ ಕ್ಲೀನ್ ಮಾಡೋದು, ಪಾರ್ಕ್ ಕ್ಲೀನ್ ಮಾಡೋದು, ಈ ರೀತಿ ಕೆಲಸಗಳನ್ನು.
ಆದರೆ ಅದ್ರ ಜೊತೆಗೆ ಅವ್ರಿಗೇನಾದ್ರು ಕೆಲಸದ ಭದ್ರತೆ ಇದೆಯಾ ಅಂತ ಹೇಳಿದ್ರೆ ಕೆಲಸದ ಭದ್ರತೆ ಇಲ್ಲ. ಇವತ್ತು ಸಾವಿರಾರು ಕಾರ್ಮಿಕರು ಇವತ್ತು ನರಸಾಪುರ, ವೇಮಗಲ್ಲು, ಮಾಲೂರು ಇಂಡಸ್ಟ್ರೀಸಲ್ಲಿ ಕೆಲಸ ಮಾಡ್ತಿದ್ದಾರೆ. ಕಾರ್ಮಿಕಗಳ ಕಾನೂನುಗಳೇನಿದೆಯೋ ಅದು ನೇರವಾಗಿ ದಿಟ್ಟವಾಗಿ ಉಲ್ಲಂಘನೆ ಮಾಡ್ತಾರೆ. ಅವ್ರು ಪೊಲೀಸ್ ಬೆದರಿಕೆಗೂ ಬಗ್ಗೋದಿಲ್ಲ, ಅವರು ಕಾರ್ಮಿಕ ಇಲಾಖೆಗೂ ಬಗ್ಗೋದಿಲ್ಲ. ಆದರೆ ಇವತ್ತು ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕನಿಷ್ಠ ಈಗ ಏನಿದೆಯೋ ಆ ಸೌಲಭ್ಯಗಳು, ಏನು ಹಕ್ಕುಗಳಿದೆಯೋ ಅದನ್ನು ರಕ್ಷಣೆ ಮಾಡ್ಲಿಕ್ಕೆ ಅವ್ರ ಮೇಲೆ ಹೋಗಿ ಇಲ್ಲ ಕಾರ್ಖಾನೆಗೆ ಭೇಟಿ ಕೊಟ್ಟು ಆ ಮಾಲೀಕರ ಮೇಲೆ ಚರ್ಚೆ, ಮಾಲೀಕರ ಜೊತೆ ಚರ್ಚೆ ಮಾಡಿ ಏನಾದರೂ ಬಗೆಹರಿಸ್ತಾರ ಅಂತ ಹೇಳಿದ್ರೆ ಕಾರ್ಮಿಕ ಇಲಾಖೆ ಬರೀ ಅರ್ಜಿಗಳು ತೆಗೆದುಕೊಳ್ಳೋದು, ಕೇಸುಗಳು ನಡೆಸೋದಕ್ಕೆ ಮಾತ್ರ ಅವರು ಅರ್ಹರಾಗಿದ್ದಾರೆ ಹೊರತು ಅಲ್ಲಿ ಕಾರ್ಖಾನೆಗೆ ಇನ್ಸ್ಪೆಕ್ಷನ್ ಮಾಡುವಂಥದ್ದಾಗಲಿ, ಯಾವ ರೀತಿ ಉಲ್ಲಂಘನೆಗಳು ಮಾಡ್ತಾ ಇದ್ದಾರಾಗಲಿ ಅನ್ನುವಂಥದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಕಾರ್ಮಿಕ ಇಲಾಖೆ ಮುಂದೆ ಸುಭದ್ರವಾಗಿ ಇವತ್ತು ಎಲ್ಲೆಲ್ಲಿ ಕಾನೂನುಗಳು ಉಲ್ಲಂಘನೆ ಆಗ್ತಾ ಇದೆ ಕಾರ್ಮಿಕ ಕಾನೂನುಗಳು, ಅಲ್ಲಿ ಭೇಟಿ ಕೊಟ್ಟು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸುವಂಥದ್ದಕ್ಕೆ ಹೋಗ್ಬೇಕಾಗುತ್ತೆ ಅನ್ನುವಂಥದ್ದನ್ನ ಇವತ್ತು ಈ ಮೂಲಕವಾಗಿ ನಾವು ಒತ್ತಾಯ ಮಾಡ್ತಾ ಇದ್ರಿ. ಅದ್ರ ಜೊತೆಗೆ ಇವತ್ತು ಖಾಸಗಿ ರಂಗದಲ್ಲಿ ಮೀಸಲಾತಿ ಬೇಕು ಅನ್ನುವಂಥದ್ದನ್ನು ಸಹ ನಾವು ಕೇಳ್ತಾ ಇದ್ರಿ. ಇವತ್ತು ಸರ್ಕಾರಿ ರಂಗದಲ್ಲಿ ಮೀಸಲಾತಿ ಇದೆ, ಆದರೆ ಸುಮಾರು ವರ್ಷಗಳಿಂದ ರಿಕ್ರೂಟ್ಮೆಂಟ್ ಆಗದ್ರೆ ಸಾಕಷ್ಟು ಖಾಲಿ ಹುದ್ದೆಗಳು ಬಾಕಿ ಇದ್ದಾವೆ. ಅದನ್ನು ನಾವು ಇವತ್ತು ಖಾಲಿ ಹುದ್ದೆಗಳನ್ನು ತುಂಬಬೇಕು ಅನ್ನುವಂಥದ್ದನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರ ಜೊತೆಗೆ ಇವತ್ತು ಖಾಸಗಿ ವಲಯದಲ್ಲೇ ಹೆಚ್ಚು ಉದ್ಯೋಗಗಳು ಇರೋದ್ರಿಂದ ಇವತ್ತು ಖಾಸಗಿ ವಲಯದಲ್ಲೂ ಈ ಮೀಸಲಾತಿ ಜಾರಿಗೆ ತರಬೇಕು ಅನ್ನುವಂಥದ್ದನ್ನ ಒತ್ತಾಯವನ್ನು ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ಇವತ್ತು ಸರೋಜಿನಿ ಮಹಿಷಿ ವರದಿ ನಮ್ಮ ರಾಜ್ಯ ಸರ್ಕಾರ ಅಂಗೀಕಾರ ಮಾಡಿದೆ. ಅದು ಯಾವ ಕಾರಣಕ್ಕೆ ಅಂಗೀಕಾರ ಮಾಡಿದ್ರೆ ಗೊತ್ತಿಲ್ಲ. ಅದೇನು ಪುಸ್ತಕದ ಡಾಕ್ಯುಮೆಂಟ್ ಆಗಿ ಒಂದು ಕಚೇರಿ ಇಟ್ಕೊಳ್ಳೋಕೆ ಮಾಡಿದಾರ ಅನ್ನುವಂಥದ್ದನ್ನ. ಇವತ್ತು ಸರೋಜಿನಿ ಮಹಿಷಿ ವರದಿ ಪ್ರಕಾರವಾಗಿ 80% ಉದ್ಯೋಗಗಳು ಮತ್ತೆ ಕೆಳ ಹಂತದ ಉದ್ಯೋಗಗಳನ್ನ 100% ಉದ್ಯೋಗಗಳನ್ನ ಸ್ಥಳೀಯರಿಗೆ ಕೊಡಬೇಕು ಅಂತಿದೆ. ಅದು ಇವತ್ತು ಯಾವುದೇ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋಗ್ರಿ, ಒರಿಸ್ಸಾದವ್ರು ತುಂಬಿದ್ದಾರೆ, ಬೇರೆ ಬೇರೆ ರಾಜ್ಯಗಳವರೇ ತುಂಬಿದ್ದಾರೆ. 80% ಅವರಿದ್ದಾರೆ, 20% ಲೋಕಲೈಟ್ಸ್ ಇರ್ತಾರೆ. ಈ ರೀತಿ ಆದರೆ ಹಂಗಿದ್ರೆ ನಾವು ಭೂಮಿ ಕೊಟ್ಟಿದ್ದು ಯಾವ ಕಾರಣಕ್ಕೆ, ನೀರು ಕೊಟ್ಟಿದ್ದು ಯಾವ ಕಾರಣಕ್ಕೆ? ಇವತ್ತು ಭೂಮಿ, ನೀರು, ಇಲ್ಲಿರ್ತಕ್ಕಂಥ ಎಲ್ಲವನ್ನ ಕಿತ್ಕೊಂಡು ಬೇರೆ ರಾಜ್ಯದ ಜನಗಳಿಗೆ ಕೆಲಸ ಕೊಡ್ತಾರೆ ಅಂದ್ರೆ ನಮ್ಮ ಜಿಲ್ಲೆಯ ಉದ್ಯೋಗದ ಪ್ರಶ್ನೆ ಏನಾಗಬೇಕು, ನಿರುದ್ಯೋಗಗಳ ಸಮಸ್ಯೆ ಯಾವ ರೀತಿ ಇನ್ನಷ್ಟು ಹೆಚ್ಚಾಗಲಿಕ್ಕೆ ಈ ಥರದೊಂದು ಆಗ್ತದೆ. ಮತ್ತೆ ಸ್ಕೀಮ್ ನೌಕರರು, ಅಂಗನವಾಡಿ ನೌಕರರಿಗೆ 26 ಕೆಲಸಗಳನ್ನ ಕೊಡ್ತಾರೆ. ಅವ್ರ ಕೆಲಸನೂ ಮಾಡಬೇಕು. ಈಗ ಮೊಬೈಲ್ ಆ್ಯಪ್ ಅಂತ ಕೊಡ್ತಾರೆ ಅವ್ರಿಗೆ, ಇಂಟರ್ನೆಟ್ಟೇ ಸಿಗೋದಿಲ್ಲ ಅವ್ರಿಗೆ, ಅವ್ರ ಮಕ್ಳಿಗೆ ಕಲಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಯಗಳು ಕಲಿಸ್ಲಿಕ್ಕೂ ಅವ್ರಿಗೆ ಅರ್ಧ ಗಂಟೆ ಪುರ್ಸೊತ್ತಿದ್ರಂಥ ಕೆಲಸವನ್ನ ಬರೀ ಸ್ಟ್ಯಾಟಿಸ್ಟಿಕ್ಸ್ ರೆಡಿ ಮಾಡ್ಲಿಕ್ಕಾಗಿನೇ ಇವತ್ತು ಅವ್ರನ್ನ ಅಂಗನವಾಡಿ ಅವ್ರನ್ನ ಬಿಟ್ಟಿದ್ದಾರೆ. ಮತ್ತೆ ಉತ್ತಮವಾದಂಥ ಗುಣಮಟ್ಟದ ಫುಡ್ಡನ್ನು ಸಪ್ಲೈಗಳು ಮಾಡೋದಿಲ್ಲ. ಅದ್ರ ಜೊತೆಗೆ ದೌರ್ಜನ್ಯಗಳು, ಈ ಅಪ್ಡೇಟ್ಗಳು ಕೊಡಲಿಲ್ಲ ಅಂತ ಹೇಳಿದ್ರೆ ಅಪ್ಡೇಟು ಕೊಡೋಕ್ಕಾಗಲ್ಲ, ಈ ಕಡೆ ಮಕ್ಳಿಗೂ ಕೊಡಲಿಕ್ಕೆ ಆಗದಿರುವಂಥ ಸಂದರ್ಭ ಸೃಷ್ಟಿಯಾಗಿದೆ. ಅದ್ರ ಜೊತೆಗೆ ಇವತ್ತು ಗ್ರಾಮ ಪಂಚಾಯಿತಿಯಾಗಿ ನೌಕರರು ಇವತ್ತು ಮೇಜರ್ ಆಗಿದ್ದಾರೆ ನಮ್ಮ ಯೂನಿಯನಲ್ಲಿ. 8 ವರ್ಷ ಆಗಿದೆ ರಿಕ್ರೂಟ್ಮೆಂಟ್, ಒಂದೇ ಒಬ್ಬ ವಾಟರ್ಮ್ಯಾನನ್ನು ಗ್ರಾಮ ಪಂಚಾಯತಿಗೆ ತೆಗೆದುಕೊಂಡಿಲ್ಲ, ಒಬ್ಬ ಅಟೆಂಡರ್ನ ತಗೊಂಡಿಲ್ಲ, ಒಬ್ಬ ಬಿಲ್ ಕಟ್ಟರ್ನ ತಗೊಂಡಿಲ್ಲ. 2017 ಅಕ್ಟೋಬರ್ 31ಕ್ಕೆ ರಿಕ್ರೂಟ್ಮೆಂಟ್ ಲಾಸ್ಟ್ ಮಾಡಿದ್ದಾರೆ. ಅದ ನಂತರದಲ್ಲಿ ನೂರಾರು ಜನ ವಯಸ್ಸಾಗಿ ನಿವೃತ್ತಿ ಆಗಿದ್ದಾರೆ. ಆ ವಯಸ್ಸಾಗಿ ನಿವೃತ್ತಿ ಆಗಿರೋರಿಗೆ ಗ್ರಾಚ್ಯುಟಿ ಕೊಡೋದಿಲ್ಲ, ಕನಿಷ್ಠ ವೇತನ ಕಾಯ್ದೆ ಪ್ರಕಾರವಾಗಿ ಸಂಬಳಗಳು ಕೊಡೋದಿಲ್ಲ. ಆಮೇಲೆ ಕೊಡ್ತಕ್ಕಂಥ ಸಂಬಳ 3-4 ತಿಂಗಳಿಗೆ ಒಂದ್ಸರಿ ಸಂಬಳ ಇದೆ. ಮೈಸೂರಲ್ಲಿ ಒಬ್ಬ ಅಟೆಂಡ್ರು ಹ್ಯಾಂಗ್ ಮಾಡ್ಕೊಂಡ್ರು, 27 ತಿಂಗಳು ಬಾಕಿ ಇದೆ ಸಂಬಳ ಅಂತ. ಇವತ್ತು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿಗಳಲ್ಲೇ ಹತ್ತಾರು ತಿಂಗಳುಗಳು ಬಾಕಿ ಉಳಿಸ್ಕೊಂಡಿದ್ದಾರೆ ಪಂಚಾಯತಿಗಳು. ಅದ್ರ ಬಗ್ಗೆ ಸಾಕಷ್ಟು CEO ಹತ್ರ ಚರ್ಚೆ ಮಾಡಿದ್ರಿ, ಹೋರಾಟಗಳು ಮಾಡಿದಿರಿ. ಆ ಹೋರಾಟ ಮಾಡಿದಾಗ ಈ ತಿಂಗಳಲ್ಲೆಲ್ಲ ಪೂರ್ತಿ ಕೊಟ್ಬಿಡಿ ಸಂಬಳ ಅಂತ ಹೇಳ್ತಾರೆ. ಆದ್ರೆ ಕೊಡ್ತಾರಾ? ಈ ಕೊಡೋದಿಲ್ಲ. ಸಂಗ್ರಹಕ್ಕೆ ಅವರೆಲ್ಲನೂ ಹಣಿ ನಡೆಸ್ತಾರೆ, ರಾತ್ರಿ ಹಗಲು ಕಷ್ಟಪಟ್ಟು ಬಿಲ್ ಕಟ್ಟು ಸಂಗ್ರಹ ಮಾಡ್ತಾರೆ. ಆ ಸಂಗ್ರಹದ ಹಣವೆಲ್ಲ ಬೇರೆ ಬೇರೆ ಕೆಲಸಗಳಿಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಉದಾಹರಣೆಗೆ ಮುಳಬಾಗಿಲಲ್ಲಿ 15 ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಏನಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ? SC ST ಹಣವನ್ನ ಸಪ್ರೇಟ್ ಅಕೌಂಟಲ್ಲಿ ಇಡಬೇಕು ಅಂತಿದೆ, 25% ಅಮೌಂಟನ್ನು. ಆದರೆ ಇಡೀ ಆ ತಾಲೂಕಿನಲ್ಲಿರ್ತಕ್ಕಂಥ 30 ಗ್ರಾಮ ಪಂಚಾಯತಿಗಳಲ್ಲೂ ಒಂದೇ ಒಂದು ಪಂಚಾಯತಿ SC ST ಅನುದಾನವನ್ನು ವರ್ಗ ಇದಕ್ಕೆ ಇದು SC ST ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಲ್ಲ. ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೇಲೆ, PDOಗಳ ಮೇಲೆ, ಇವರು EO ಮೇಲೆ ಕ್ರಮನೇ ಜರುಗಿಸಿಲ್ಲ. ಅಂದ್ರೆ ಇವತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಯಾವ ರೀತಿ ಹೋಗ್ತಾ ಇದೆ ಅನ್ನುವಂಥದ್ದಕ್ಕೆ ಇದೊಂದು ದೊಡ್ಡ ನಿದರ್ಶನ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀವಿ. ಬರೀ ಮುಳಬಾಗಲ್ ತಾಲೂಕಿನ ವಿನಿಯೋಗ ಆಗ್ತಾ ಇದೆಯಲ್ಲ, ಉದ್ಯೋಗ ಖಾತ್ರಿ ಜಾರಿ ಆಗ್ತಾ ಇದೆಯಾ ಇಲ್ಲ, ಇದ್ರ ಬಗ್ಗೆ ಚರ್ಚೆಗಳೇ ನಡೆಯಲ್ಲ. ಅದಕ್ಕೆ ಇವತ್ತು ಜಿಲ್ಲಾಡಳಿತವನ್ನ ಮತ್ತೆ ಜಿಲ್ಲೆಯ ಜನಪ್ರತಿನಿಧಿಗಳನ್ನ ಒತ್ತಾಯ ಮಾಡ್ತಾ ಇದ್ರಿ. ನೀವು ಯಾಕೆ ಮೀಟಿಂಗ್ ಸೇರ್ತಾ ಇದ್ರಿ? ಕನಿಷ್ಠ ಒಂದು ತಿಂಗಳಿಗೆ ನಿಮ್ಗೆಲ್ಲ ಗೊತ್ತಿದ್ದಂಗೆ ಸುಮಾರು ಒಂದು 3-4 ತಿಂಗಳಾಗಿರ್ಬೋದು KTP meeting ಆಗಿ. ಹೌದಾ ಬ್ರದರು? ಎಷ್ಟು ದಿನ ಆಯ್ತು? ಒಂದು 3 ತಿಂಗಳಾಗಿದೆಯಾ? 3 ತಿಂಗಳಾಗಿದೆ. ಅಂದ್ರೆ ಇವತ್ತು ಜಿಲ್ಲೆ ಆಡಳಿತ ಅಡ್ಮಿನಿಸ್ಟ್ರೇಷನ್ ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಆ ಜಿಲ್ಲೆಯ ಆಡಳಿತವನ್ನ ಆಯ್ಕೆ ಆಗಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾವ ಮಟ್ಟದ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅನ್ನುವಂಥದ್ದನ್ನ ಹೇಳ್ತೇನೆ. ಇವತ್ತು ಮುಳಬಾಗಿಲಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಬೇರೆ ಬೇರೆ ತಾಲೂಕುಗಳಿಗೂ ಒಂದು ತನಿಖೆಯನ್ನ ಮಾಡಬೇಕು. SC ST ಅನುದಾನ ಮತ್ತೆ ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನ ಯಾವ ರೀತಿ ಯೂಸ್ ಆಗಿದೆ, ಉಪಯೋಗ ಆಗಿದೆ ಇಲ್ಲ ಅನ್ನುವಂಥದ್ದನ್ನ ಕೂಡಲೇ KDP meeting ಸಭೆಯನ್ನ ಕರೆದು ಇದ್ರ ಬಗ್ಗೆ ತನಿಖೆಗೊಳಪಡಿಸ್ಬೇಕು ಅನ್ನುವಂಥದ್ದನ್ನ ಒತ್ತಾಯ ಮಾಡ್ತಾ ಇದ್ರಿ. ಮತ್ತೆ ಇವತ್ತು ಕನಿಷ್ಠ ವೇತನ 12,000 ರೂಪಾಯಿ, 13,000 ರೂಪಾಯಿ, 18,000 ರೂಪಾಯಿ ಇದೆ. ಇದನ್ನ ಒಂದು ಕುಟುಂಬ ಬದುಕಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಒಂದು ಕನಿಷ್ಠ ವೇತನದಿಂದ. ಕನಿಷ್ಠ ವೇತನ ಕಾಯ್ದೆಯಲ್ಲಿ ನಾವು ಕೇಳ್ತಾ ಇದ್ರೆ 36,000 ರೂಪಾಯಿ ಬೇಕು ಅಂತ, ಒಂದು ಕುಟುಂಬ ಬದುಕಬೇಕಾದ್ರೆ 36,000 ರೂಪಾಯಿ ಬೇಕು ಅಂತ. ಅದಕ್ಕೆ ಸಂಬಂಧಪಟ್ಟಂಗೆ ಸಣ್ಣ ಮಟ್ಟದಲ್ಲಿ ಹೆಚ್ಚಿನ ಅಮೌಂಟ್ ಕನಿಷ್ಠ ವೇತನ ನಿಗದಿ ಮಾಡ್ಲಿಕ್ಕೆ ಹೋಗಿದ್ರು. ಕೆಲವರು ಮಾಲೀಕರೆಲ್ಲಾನು ಕೋರ್ಟ್ಗೆ ಹೋಗಿದ್ರಿಂದ ಅದು ನಿಂತಿದೆ. ಅದು ಇವತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ರಿ, ಕನಿಷ್ಠ ವೇತನಕ್ಕೆ ಸಂಬಂಧಪಟ್ಟಂಗೆ ನೀವು ಒಂದು ಉತ್ತಮವಾದಂಥ ನಿರ್ಧಾರ ತೆಗೆದುಕೊಂಡು ಏನು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆಲ್ರಿಗೂ 36,000 ರೂಪಾಯಿ ಸಂಬಳ ಕೊಡ್ಲಿಕ್ಕೆ ಬೇಕು. ಮತ್ತೆ ಈ ಕಾರ್ಮಿಕ ಕಾನೂನುಗಳು ಏನು ಕೇಂದ್ರ ಸರ್ಕಾರ ಜಾರಿ ಮಾಡಿದೆ, ನಮ್ಮ ಜಿಲ್ಲೆಯಲ್ಲೂ ಜಾರಿ ಮಾಡಬಾರ್ದು ಅನ್ನುವಂಥದ್ದನ್ನ ಒತ್ತಾಯ ಮಾಡ್ತಾ ಇದ್ದೀನಿ. ನಮ್ಮ ರಾಜ್ಯದಲ್ಲೂ ಜಾರಿ ಮಾಡ್ಲಿಕ್ಕೆ ಬಿಡಬಾರ್ದು ಅನ್ನುವಂಥದ್ದನ್ನ ಒತ್ತಾಯ ಮಾಡ್ತಾನೆ.